A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
Tiptur ತಾಲೂಕಿನ ಬೊಮ್ಮಲಾಪುರ ಕೆರೆ ಕಾಮಗಾರಿಯನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಹದಿನಾಲ್ಕು ಪಾಯಿಂಟ್ ಏಳು ಮೂರು ಲಕ್ಷ ವೆಚ್ಚದಲ್ಲಿ ಕೆರೆ ಕಾಮಗಾರಿಯನ್ನ ನಡೆಸುತ್ತಿದ್ದು, ಕಾಮಗಾರಿ ವೀಕ್ಷಣೆಗೆ ತಾಲೂಕು ದಂಡಾಧಿಕಾರಿಗಳಾದ ಮೋಹನ್ ಕುಮಾರ್ ಆಗಮಿಸಿ ಯೋಜನೆಯ ಸಾಮಾಜಿಕ ಕಾರ್ಯಕ್ರಮಗಳ ಬಗ್ಗೆ ಸಂತಸ ವ್ಯಕ್ತಪಡಿಸಿದರು.
ಆತ್ಮೀಯರೇ, ಮೊದಲನೇದಾಗಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಪಾದಾರವಿಂದಗಳಿಗೆ ನಮಸ್ಕರಿಸ್ತೇನೆ. ಎರಡನೇದಾಗಿ ನಾವೇನು ಕಾವಂದ್ರು ಅಂತ ಕರಿತೀವಿ, ಆಮೇಲೆ ಪೂಜ್ಯರಂತ ಕರಿತೇವೆ. ಅವರು ಸುಮಾರು ವರ್ಷಗಳಿಂದ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಹಾಗೆ ಕೆರೆಗಳ ಪುನರುಜ್ಜೀವನ ಕಾರ್ಯಕ್ರಮಗಳಿರ್ಬೋದು, ತುಂಬ ಕೆಲಸ ಮಾಡ್ತಿರೋದು ಶ್ಲಾಘನೀಯ. ಅದನ್ನು ಹೇಳೋ ಅವಶ್ಯಕತೆ ಇಲ್ಲ. ಅದು ಅದೇನು ಹೇಳ್ತಾರಲ್ಲ ಗಾದೆ, ಕೃತಿಲಿ ನೋಡು ಅಂತ ಹೇಳೋದ್ರ ಬದಲು ಅವರು ಆ ಥರ ಆ ರೀತಿಯಾಗಿ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೊಬ್ಬ ಮೊದಲನೇದಾಗಿ ಮನಸ್ಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಆಮೇಲೆ ಈಗ ತಾ ಏನು ಇದು ಬೊಮ್ಲಾಪುರ ಕೆರೆ ಬಂದು ಸುಮಾರು ಒಂದು ಹದಿನೆಂಟು ಎಕರೆ ಹದಿನೆಂಟು ಎಕರೆ ಪ್ರದೇಶದಲ್ಲಿದೆ, ಹತ್ತೊಂಬತ್ತು ಎಕರೆ ಪ್ರದೇಶದಲ್ಲಿದೆ. ಸೊ ಊರಿನ ಜನದ ಎಲ್ಲ ಸಹಕಾರದಿಂದ ಏನು ಕೆರೆ ಅಭಿವೃದ್ಧಿ ಅಧ್ಯಕ್ಷರು ಇರಬಹುದು, ಆಮೇಲೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇರಬಹುದು, ನಮ್ಮ ಸೋಮಶೇಖರ್ ಇರ್ಬೋದು, ಎಲ್ಲರೂ ಊರಿನ ಗ್ರಾಮಸ್ಥರು ಪ್ರತಿಯೊಬ್ಬರು ಇದಕ್ಕೊಂದು ಸಹಕರಿಸಿ ಈ ಒಂದು ಕೆರೆನ ಪುನರುಜ್ಜೀವನಗೊಳಿಸಿದ್ದಾರೆ. ಆ ಪುನರುಜ್ಜೀವನಗೊಳಿಸಿದ ಕೆರೆ ಪುನರುಜ್ಜೀವನಗೊಳಿಸಿದ್ರೆ ಅದಕ್ಕೆ ಬರ್ತಕ್ಕಂಥ ನೀರು ನೋಡ್ತಕ್ಕಂಥ ಖುಷಿನೇ ಬೇರೆ. ಯಾಕಂದರೆ ಈಗ ಪ್ರೆಸೆಂಟು ನಾವು ಒಂದು ಸಿಚುವೇಶನ್ ಏನಂದರೆ ಕೆರೆಗಳ ಎಲ್ಲ ಕಳ್ಕೊಳ್ತಾ ಇದ್ದೀವಿ. ಅಂಥ ಸಂದರ್ಭದಲ್ಲಿ ಕೆರೆಗಳ ಪುನರುಜ್ಜೀವನ ಮಾಡ್ತಾ ಇರೋದು ತುಂಬ ಶ್ಲಾಘನೀಯವಾದ ವಿಷಯ. ಈ ಕೆರೆ ಅಭಿವೃದ್ಧಿ ಹೊಂದಲಿ, ಹೇಮಾವತಿ ನೀರು ಮತ್ತು ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ನೀರು ಬಂದು ಏನು ಈ ಒಂದು ಕೆರೆ ಅಭಿವೃದ್ಧಿಯಾಗಿ ಜನಗಳಿಗೆ ಸುಖ ನೆಮ್ಮದಿ ನೀಡಲಿ, ಧರ್ಮಸ್ಥಳ ಮಂಜುನಾಥ ಆಶೀರ್ವಾದ ಮಾಡ್ತಾನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ಎರಡು ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ಕಂದಾಯ ನಿರೀಕ್ಷಕರಾದ ರಂಗಣ್ಣ, ಸಾವಿತ್ರಮ್ಮ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರಸನ್ನಕುಮಾರ್, ಕೆರೆ ಸಮಿತಿ ಅಧ್ಯಕ್ಷರಾದ ನೀಲಕಂಠಸ್ವಾಮಿ, ತಿಮ್ಮೇಗೌಡ, ಅಧಿಕಾರಿಗಳು, ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.